ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ಕೇವಲ ಎರಡೂವರೆ ಗ್ರಾಮ್ಸ್ ಇಂದ ನೆಕ್ಲೆಸ್ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ ಅಂಡ್ ಕೇವಲ ಎಂಟು ಗ್ರಾಮ್ಸ್ ಇಂದ ಲಾಂಗ್ ಹಾರ ಕಲೆಕ್ಷನ್ನ ತೋರಿಸ್ತಾ ಇದ್ದೀನಿ, ಓಕೆನಾ? ಸೊ ನಿಮಗೆ ಗೊತ್ತೇ ಇರುತ್ತೆ, ಅನಿತಾ ಶಮಂತ್ ಚಾನಲ್ ಅಂತ ಹೇಳಿದ್ರೆ ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ಸ್ನ ಆದಷ್ಟು ನಮ್ಮಂತ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜನಗಳಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ತುಂಬಾನೇ ಲೈಟ್ ವೇಟ್ನಲ್ಲಿ ತೋರಿಸ್ತಾ ಇರ್ತೀನಿ. ಸೊ ಹೋಪ್ ನಿಮಗೆ ಇವತ್ತಿನ ಡಿಸೈನ್ಸ್ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಅಂಡ್ ಇಲ್ಲಿ ಫಸ್ಟ್ ನೋಡ್ತಾ ಇದ್ದೀರಲ್ವಾ, ಸೊ ಇದು ಬಂದು ಜೋಮಾಲ ಗುಂಡಿನ ಲಾಂಗ್ ಹಾರ, ಓಕೆನಾ? ಸೊ ಜೋಮಾಲ ಗುಂಡು ಅಂತ ಹೇಳಿ ಕರಿತೀವಿ. And pure nine one six hallmark ನಲ್ಲಿ ಇರುವಂತಹ ಹಾರ ಇದು. ಸೊ ಇದ್ರದ್ದು ವೆಯ್ಟ್ ಬಂದು ಜಸ್ಟ್ ಏಳುವರೆ ಗ್ರಾಮ್ಸ್ ಇದೆ. ಬಟ್ ಟೈಟಲ್ ಅಲ್ಲಿ ನಾನು ಎಂಟು ಗ್ರಾಮ್ಸ್ ಅಂತ ಹೇಳಿ ಹಾಕಿದ್ದೆ ಅಲ್ವಾ? ಸೊ ನೋ ಪ್ರಾಬ್ಲಮ್, ಏಳುವರೆಯಿಂದ ಎಂಟು ಗ್ರಾಮ್ಸ್ ಅಂತ ಅನ್ಕೊಂಬಿಡಿ. ಸೊ ವಿತ್ ಪೆಂಡೆಂಟ್ ನಾನಿಲ್ಲಿ ಹೇಳ್ತಾ ಇರುವಂತದ್ದು, ಈ ಗುಂಡಿನ ಹಾರ ಪ್ಲಸ್ ಪೆಂಡೆಂಟ್ ಎರಡೂ ಸೇರಿ ನಿಮಗೆ ಏಳುವರೆ ಗ್ರಾಮ್ಸ್ ಇಂದ ಎಂಟು ಗ್ರಾಮ್ಸ್ ಒಳಗಡೆನೆ ಈ ರೀತಿ ಹಾರ ರೆಡಿ ಆಗಿಬಿಡತ್ತೆ. ನಿಮ್ಗೇನಾದ್ರೂ ಈ ಒಂದು ಲಾಂಗ್ ಹಾರ ಇಷ್ಟ ಆಯ್ತು ಅಂತ ಹೇಳಿದ್ರೆ ಪಾಂಡುರಂಗ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ಹಾಂಗಲ್, ಸೊ ಇಲ್ಲಿ ಸುತ್ತಮುತ್ತ ಇರ್ತೀರಾ ಅಂತ ಹೇಳಿದ್ರೆ ಖಂಡಿತ ಆ ಜ್ಯುವೆಲ್ರಿ ಶಾಪ್ಗೆ ಹೋಗಿ ವಿಸಿಟ್ ಮಾಡಿದ್ರೆ ಇದೇ ತರ ಹಾರನ ಅವರು ನಿಮಗೆ ರೆಡಿ ಮಾಡಿ ಕೊಡ್ತಾರೆ. ಅಂಡ್ ನಿಮಗೆ ಖಂಡಿತ ಡೌಟ್ ಸ್ಟಾರ್ಟ್ ಆಗ್ಬಿಡುತ್ತೆ ಅಲ್ವಾ, ಅನಿತಾ ನಿಜವಾಗ್ಲೂ ಹೇಳ್ತಾ ಇದ್ದೀರಾ ಏಳುವರೆ ಗ್ರಾಮ್ಸ್ಗೆ ಇಷ್ಟು ಬ್ಯೂಟಿಫುಲ್ ಆಗಿ ಇರುವಂತ ಲಾಂಗ್ ಹಾರ ಸಿಕ್ಬಿಡತ್ತಾ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಸಿಗತ್ತೆ, ಅದ್ರ ಬಗ್ಗೆ ಅನುಮಾನನೇ ಬೇಡ. ಯಾಕೆಂದ್ರೆ ಜೋಮಾಲ ಗುಂಡು ಅಂತ ಹೇಳಿದ್ರೆ ಅದು ತುಂಬಾನೇ ಲೈಟ್ ವೇಟ್ ನಲ್ಲಿ ಇರುತ್ತೆ. ಒಂದು ಗ್ರಾಮ್ಗೆ ಎಂಟು, ಹತ್ತು, ಏಳು, ಆರು ಈ ರೀತಿನಲ್ಲಿ ಗುಂಡುಗಳು ಸಿಗತ್ತೆ. ಸೊ ಹಾಗಾಗಿ ಇಷ್ಟು ಕಡಿಮೆ ಗ್ರಾಮ್ಸ್ಗೆ ಆ ಲಾಂಗ್ ಹಾರ ರೆಡಿ ಆಗಿದೆ, ಓಕೆನಾ? ಈ ಗುಂಡು ಮಧ್ಯೆ ಮಧ್ಯೆ ಗ್ರೀನ್ ಕಲರ್ ಬೀಡ್ಸ್ನೇ ಹಾಕಿಸ್ಕೋಬೇಕು ಅಂತ ಏನಿಲ್ಲ, ಓಕೆನಾ? ನಿಮ್ಗೆ ಬ್ಲ್ಯಾಕ್ ಬೀಡ್ಸ್ ಬೇಕಾ ಅಥವಾ ಏನು ಮರೂನ್ ಕಲರ್ ಬೀಡ್ಸ್ ಹಾಕಿಸಿದ್ರು ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಒಟ್ಟಾರೆ ಹಾವೇರಿ ಸುತ್ತಮುತ್ತ ಇದ್ದೀರಾ ಅಂದ್ರೆ ಖಂಡಿತವಾಗ್ಲೂ ಪಾಂಡುರಂಗ ಜ್ಯುವೆಲರ್ಸ್ಗೆ ವಿಸಿಟ್ ಮಾಡಿದ್ರೆ ಈ ರೀತಿ ಇನ್ನೂ ಹೆಚ್ಚೆಚ್ಚು ಲೈಟ್ ವೇಟ್ ನಲ್ಲಿ ಇರುವಂತ ಜ್ಯುವೆಲರಿ ಕಲೆಕ್ಷನ್ಸ್ ನಿಮ್ಗೆ ಅಲ್ಲಿ ಸಿಗತ್ತೆ. ಅಂಡ್ ಇವ್ರದ್ದು ಫೋನ್ ನಂಬರ್ ಕೂಡ ಸ್ಕ್ರೀನ್ ಮೇಲೆನೆ ಕೊಟ್ಟಿರ್ತೀನಿ. ನಿಮ್ಗೆ ಇನ್ನೂ ಏನಾದರೂ ಎನ್ಕ್ವೈರಿ ಬೇಕು ಅಂದ್ರೆ ನೀವು ವಾಟ್ಸ್ಆಪ್ ಮುಖಾಂತರ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇದು ಬಂದು ಏನು ಲೈಟ್ ವೇಟ್ ಇಯರಿಂಗ್ಸ್, ಅಂದ್ರೆ ಡೈಲಿ ವೇರ್ಗೆ ತುಂಬಾನೇ ಚೆನ್ನಾಗಿದೆ. ಜಸ್ಟ್ ಎರಡೂವರೆ ಗ್ರಾಮ್ಸ್ಗೆ ಈ ರೀತಿಯಾಗಿ ಕಲೆಕ್ಷನ್ಸ್ ಇದೆ. ಸೊ ಇಷ್ಟ ಆದ್ರೆ ಪರ್ಚೇಸ್ ಮಾಡಿ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಬಂದು ನಿಮಗೆ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕಾಗದೋ ಅಂಥದ್ದು ಒಂದು ಮಾಂಗಲ್ಯ ಚೈನ್ನ ತೋರಿಸ್ತಾ ಇದ್ದೀನಿ. ಸೊ ಈ ಮಾಂಗಲ್ಯ ಸರ ಬಂದು ಜಸ್ಟ್ ಟೆನ್ ಗ್ರಾಮ್ಸ್ ಇದೆ. ಸೊ ಇದನ್ನು ಕೂಡ ನಿಮಗೆ ನಂಬ್ಲಿಕ್ಕೆ ಆಗೋದಿಲ್ಲ ಅಲ್ವಾ? ಏನ್ ಅನಿತಾ ಹಿಂಗೆ ಹೇಳ್ತೀರಾ, ಮಿನಿಮಮ್ ಅಂತ ಅಂದ್ರೂ ಮಾಂಗಲ್ಯ ಚೈನ್ ಮಾಡಿಸ್ಲಿಕ್ಕೆ ಮೂವತ್ತು ಗ್ರಾಮ್ಸ್ ಬೇಕಲ್ವಾ ಅಂತೀರಾ. ಸೊ ಇವಾಗ ನೀವೇ ಲೈವ್ ಅಲ್ಲಿ ಇವರು ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದ್ಸತಿ ಕೇಳಿಸ್ಕೊಳ್ಳಿ.
ಗೋಲ್ಡ್ ನಮಗೆ ಯಾವ ಕ್ವಾಲಿಟಿ ಹೇಳಿದ್ವಿ ಅದೇ ಕ್ವಾಲಿಟಿನ ಮಾಡಿಕೊಟ್ರು.
ಹಾಂ ಮೇಡಮ್, ರೆಡಿಮೇಡ್ ತೊಗೊಂಡಿರೋದಾ, ಆರ್ಡರ್ ಕೊಟ್ಟು ಮಾಡ್ಸಿರೋದಾ?
ನೆಕ್ಸ್ಟ್ ನಾವು ಇದನ್ನ ಆರ್ಡರ್ ಕೊಟ್ಟು ಮಾಡಿಸಿದ್ವಿ. ಹೇಳಿದ ಟೈಮಿಗೆ ಕರೆಕ್ಟಾಗಿ ಕೊಟ್ಟರು.
ಹೌದಾ? ಓಕೆ ಮೇಡಮ್. ಮೇಡಮ್, ಯಾರಿಗೋಸ್ಕರ ಮಾಡಿಸಿರೋದು ಇದು?
ಇದು ನಮ್ಮ ಸಿಸ್ಟರ್ಗೋಸ್ಕರ ನಾವು ಮಾಡಿಸಿದ್ದು.
ಹೌದ್ರಾ? ಸಿಸ್ಟರ್ ಇವರೇನಾ ನಿಮ್ಮ ಸಿಸ್ಟರು?
ಹೌದು ಸರ್.
ಹಾಂ ಮೇಡಮ್. ಮೇಡಮ್, ಹೆಂಗೆ ಅನಿಸ್ತು ಮೇಡಮ್ ನಮ್ಮ ಶಾಪಿಗೆ ಬಂದು ನಿಮಗೆ?
ತುಂಬ ಚೆನ್ನಾಗಿ ಅನಿಸ್ತು.
ಚೆನ್ನಾಗಿ ಅನಿಸ್ತಾ? ರೇಟ್ ಎಲ್ಲ ಕರೆಕ್ಟ್ ಇದೆ ಅಲ್ಲ ಮೇಡಮ್?
ಹಾಂ, ರೀಸನೇಬಲ್ ಇದೆ.
ಮೇಡಮ್, ನಮ್ಮ ಕಸ್ಟಮರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ತಗೊಳ್ಳಿ, ಬನ್ನಿ, ತಗೊಳ್ಳಿ, reasonable ಆಗಿದೆ ಅಂತ ಹೇಳ್ತೀನಿ.
Okay madam, okay madam, okay.
ಮಧು ಮೇಡಮ್, ನೆಕ್ಸ್ಟ್ ಏನೇ ಇದ್ರು ಬನ್ನಿ ಮೇಡಮ್ ನಮ್ಮ ಪಾಂಡುರಂಗ ಜ್ಯುವೆಲರ್ಸ್ಗೆ. ಆರ್ಡರ್ ಇದ್ದರೆ ಎಲ್ಲರಿಗೂ.
ಸೊ ಫ್ರೆಂಡ್ಸ್, ಇವಾಗ ಕಸ್ಟಮರ್ ಏನಂತ ಹೇಳಿದ್ರು ಅಂತ ಹೇಳಿ ನೋಡಿದ್ರಿ ಅಲ್ವಾ? ಸೊ ಈ ರೀತಿಯ ವಿಡಿಯೋನ ನೋಡ್ಬಿಟ್ಟು ಅವರು ಕೂಡ ಆರ್ಡರ್ ಕೊಟ್ಟು ಅದೇ ಶಾಪ್ನಲ್ಲಿ ಹೋಗಿ ಮಾಡಿಸ್ಕೊಂಡ್ರು ಅಂತದ್ದು. ಸೊ ಈಗ ಹತ್ತು ಗ್ರಾಮ್ ಮಾಂಗಲ್ಯ ಚೈನನ್ನ ನೋಡ್ಕೊಂಡ್ ಬಂದ್ರಿ, ಅದು ತುಂಬಾ ಸಿಂಪಲ್ ಆಗಿತ್ತು, ಒಂದೇಳೆ ಇತ್ತು ಅಲ್ವಾ? ಬಟ್ ಇವಾಗ ನೋಡ್ತಾ ಇದ್ದೀರಾ ನೋಡಿ, ಇದು ಎರಡೆಳೆ ಮಾಂಗಲ್ಯ ಚೈನು. ಆ್ಯಂಡ್ ಇದು ಬಂದು ನಿಮಗೆ ಜಸ್ಟ್ ತರ್ಟಿ ಗ್ರಾಮ್ಸ್ನಲ್ಲಿ ಆಗಿದೆ. ಸೊ ಎರಡೆಳೆಗೆ ತರ್ಟಿ ಗ್ರಾಮ್ಸ್ ಅಂದರೆ ಒಂದೊಂದೆಳೆ ಬಂದು ಜಸ್ಟ್ ಹದಿನೈದು ಹದಿನೈದು ಗ್ರಾಮ್ಸ್ಗೆ ರೆಡಿ ಆಗಿದೆ. ಆ್ಯಂಡ್ ವಿತ್ ತಾಳಿ ಸೇರಿ, ಓಕೆನಾ? ಸೊ ಮೂವತ್ತು ಗ್ರಾಮ್ಗೆ ಯಾರಾದರೂ ಎರಡೆಳೆ ಬೇಕು ಅಂತ ಅನ್ಕೊಂಡವರು ಖಂಡಿತ ಈ ಶಾಪ್ಗೆ ವಿಸಿಟ್ ಮಾಡಿ ಪರ್ಚೇಸ್ ಮಾಡಿ. ಸೊ ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ಬಂದು ಕೃಷ್ಣ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ಮೈಸೂರಿನಲ್ಲಿ ಇರುವಂತ ಶಾಪ್ದು. ಈ ಒಂದು ಜ್ಯುವೆಲರಿ ಶಾಪ್ನಲ್ಲೂ ಅಷ್ಟೇ ಸಾಕಷ್ಟು ಕಲೆಕ್ಷನ್ಸ್ ಇರುತ್ತೆ. ಅಂಡ್ ಇವಾಗ ನೀವು ನೋಡ್ತಾ ಇದ್ದೀರಲ್ವಾ, ಮುತ್ತಿನ ನೆಕ್ಲೇಸು ಅಥವಾ ಮುತ್ತಿನ ಚೋಕರು, ಪರ್ಲ್ ಚೋಕರ್ ಅಂತ ಹೇಳಿ ಕರಿತೀವಿ. ತುಂಬಾ ಚೆನ್ನಾಗಿದೆ, ಈಗಂತೂ ತುಂಬಾನೇ ಟ್ರೆಂಡಿಂಗ್ ನಲ್ಲಿ ಇದೆ ಇದು ಅಂತಾನೆ ಹೇಳ್ಬೋದು. ಇದ್ರದ್ದು ವೆಯ್ಟ್ ಬಂದು ಜಸ್ಟ್ ಎಂಟು ಗ್ರಾಮು ನೂರ ಎಂಬತ್ತು ಮಿಲಿ ಇದೆ, ಓಕೆನಾ? ಸೊ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಮೈಸೂರು ಸುತ್ತಮುತ್ತ ಇದ್ದೀರಾ ಅಂದ್ರೆ ಅವ್ರ ಫೋನ್ ನಂಬರ್ ಕೂಡ ಸ್ಕ್ರೀನ್ ಮೇಲೆನೆ ಕೊಟ್ಟಿರ್ತೀನಿ. ಸೊ ಅವ್ರಿಗೆ ವಾಟ್ಸಪ್ ಮುಖಾಂತರ ಎನ್ಕ್ವೈರಿ ಮಾಡಿಬಿಟ್ಟು ಶಾಪ್ಗೆ ಹೋಗಿ ವಿಸಿಟ್ ಮಾಡಿ ಪರ್ಚೇಸ್ ಮಾಡಿ. ಆ್ಯಂಡ್ ಇನ್ನೂ ಕಡಿಮೆ ಗ್ರಾಮ್ಸ್ನಲ್ಲಿ ಒಂದು ಮಿನಿ ಹಾರನ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ಜಸ್ಟ್ ಏಳು ಗ್ರಾಮು ನೂರು ಮಿಲಿ ಇದೆ ಅಷ್ಟೇನೆ. ಸೊ ನಿಮಗೆ ಏಳರಿಂದ ಎಂಟು ಗ್ರಾಮಲ್ಲಿ ಈ ರೀತಿ ಲಾಂಗ್ ಹಾರ ಟೈಪ್ನಲ್ಲಿ ನೀವು ಮಾಡಿಸ್ಕೋಬೋದು. ಬಟ್ ಇದು ವ್ಯಾಕ್ಸ್ ಮಾಲ ಆಗಿರುತ್ತೆ, ಓಕೆನಾ? ಜೋಮಾಲ ಗುಂಡುನಲ್ಲಿ ಯಾವುದೇ ರೀತಿ ವ್ಯಾಕ್ಸ್ ಮಿಕ್ಸ್ ಆಗಿರೋದಿಲ್ಲ. ಬಟ್ ಈ ರೀತಿ ವ್ಯಾಕ್ಸ್ ಮಾಲ ಇರೋದನ್ನ ನಾನು ವ್ಯಾಕ್ಸ್ ಅಂತಾನೆ ಹೇಳ್ತೀನಿ. ಸೊ ವ್ಯಾಕ್ಸ್ ಮಾಲ ಅಂದ್ರೆ ಏನಪ್ಪಾ ಅಂದ್ರೆ ಈ ಒಂದು ಗುಂಡು ಮಧ್ಯೆ ಅಂದ್ರೆ ಒಳಗಡೆ, ಗುಂಡಿನ ಒಳಗಡೆ ಎಲ್ಲ ವ್ಯಾಕ್ಸ್ ತುಂಬಿರ್ತಾರೆ, ಅಂದ್ರೆ ಹರಗು ತುಂಬಿರ್ತಾರೆ. ಬಟ್ ಜೋಮಾಲ ಗುಂಡುಗಳಲ್ಲಿ ಆ ರೀತಿ ಇರೋದಿಲ್ಲ, ಪ್ಯೂರ್ ಅದು ಚಿನ್ನನೇ ಆಗಿರುತ್ತೆ, ಓಕೆನಾ? ಇದು ಕೂಡ ಚಿನ್ನನೇ, ಹಂಗಂತ ಇದು ಬೇರೆ ಏನೋ ಅಂತ ಅನ್ಕೊಳಕ್ ಹೋಗ್ಬಿಡಿ. ಒಳಗಡೆ ಅದು ಗಟ್ಟಿ ಬರ್ಲಿಕ್ಕೆ ಅನ್ನೋಕ್ಕೋಸ್ಕರ ಹರಗು ತುಂಬಿರ್ತಾರೆ ಅಷ್ಟೇನೆ, ಓಕೆನಾ? ಸೊ ನೆಕ್ಸ್ಟ್ ಬಂದು ಒಂದು ಫ್ಯಾನ್ಸಿ ಇಯರಿಂಗ್ಸ್ನ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಈ ಇಯರಿಂಗ್ಸ್ ನೋಡ್ತಾ ಇದ್ರೆ ಎಲ್ರಿಗೂ ಇಷ್ಟ ಆಗತ್ತೆ ಅಲ್ವಾ? ಸೊ ಎಷ್ಟು ಬ್ಯೂಟಿಫುಲ್ ಆಗಿ ತುಂಬಾ ಟ್ರೆಂಡಿಂಗ್ನಲ್ಲಿ ಇರುವಂತ ಒಂದು ಇಯರಿಂಗ್ಸ್ ಅಂತಾನೆ ಹೇಳ್ಬೋದು. ಸೊ ಡೈಲಿ ವೇರ್ಗಿಂತ ಎಲ್ಲಾದ್ರೂ ಫಂಕ್ಷನ್ ವೇರ್ಗೆ ಹಾಕೊಂಡು ಹೋದ್ರಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಪ್ರತಿಯೊಬ್ರು ಕಣ್ಣು ಕೂಡ ನಿಮ್ ಕಿವಿ ಮೇಲೆ ಇರುತ್ತೆ. ಸೊ ಡಿಸೈನ್ಗೋಸ್ಕರ. ಅಂಡ್ ವೆಯ್ಟ್ ಕೂಡ ಇಲ್ಲಿ ಸ್ಕ್ರೀನ್ ಮೇಲೇನೆ ಬರ್ತಾ ಹೋಗ್ತಾ ಇರುತ್ತೆ, ನೋಡ್ಕೊಳ್ಳಿ. ಐದು ಗ್ರಾಮು ಮುನ್ನೂರ ಎಪ್ಪತ್ತು ಮಿಲಿ ಇದೆ, ಓಕೆನಾ? ಅಂಡ್ ಎಲ್ಲ ಒಡವೆಗಳು ಅಷ್ಟೇ pure nine one six hallmark ಇರುತ್ತೆ. ಸಾಕಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಾ ಇರ್ತೀರಾ, ಅನಿತಾ ಅದರಲ್ಲಿ ಹಾಲ್ ಮಾರ್ಕ್ ಸಿಂಬಲ್ ಇರುತ್ತಾ ನೈನ್ ಒನ್ ಸಿಕ್ಸ್ ಅಂತ ಹೇಳ್ಬಿಟ್ಟು ಅಂತ ಹೇಳಿ, ಖಂಡಿತವಾಗ್ಲೂ ಇರುತ್ತೆ. ಸೊ ನೈನ್ ಒನ್ ಸಿಕ್ಸ್ ಅಂದ್ರೂ ಒಂದೇನೆ, ಅಥವಾ ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡ್ ಅಂದ್ರೂ ಒಂದೇನೆ, ಓಕೆನಾ? ಸೊ ಓಲೆ ತಿರುಪ್ ಮೇಲೆ ಇರುತ್ತೆ. ಇನ್ನು ಲಾಂಗ್ ಹಾರ ನೆಕ್ಲೆಸ್ ತಗೊಂತೀರಾ ಅಂತ ಅಂದ್ರೆ ಪೆಂಡೆಂಟ್ ಹತ್ರ ಅಥವಾ ಲಾಂಗ್ ಹಾರದ ಹಿಂದೆ ಕೂಡ ಇರುತ್ತೆ, ಅಲ್ಲಿ ಅಬ್ಸರ್ವ್ ಮಾಡಿಬಿಟ್ಟು ನೀವು ತಗೊಳ್ಳಿ. ಸೊ ಇದು ಬಂದು ನೆಕ್ಸ್ಟ್ ಮುತ್ತಿನ ಹಾರ, ಲಾಂಗ್ ಹಾರನ ತೋರಿಸ್ತಾ ಇದ್ದೀನಿ. ಜಸ್ಟ್ ಹತ್ತು ಗ್ರಾಮು ಇನ್ನೂರ ಮೂವತ್ತು ಮಿಲಿಗೆ ಈ ಒಂದು ಲಾಂಗ್ ಹಾರ ರೆಡಿ ಆಗಿದೆ, ಓಕೆನಾ? ಸೊ ಆದಷ್ಟು ನಮ್ಮಂತ ಒಂದು ಮಧ್ಯಮ ವರ್ಗದ ಕುಟುಂಬಗಳಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಸೊ ಈ ರೀತಿ ಲೈಟ್ ವೇಟ್ ಒಡವೆಗಳನ್ನ ಕೇ ತೋರಿಸ್ತಾ ಇರ್ತೀನಿ ನಾನು. ನೀವು ಕೂಡ ಅದನ್ನೇ ಕೇಳ್ತಾ ಇರ್ತೀರಾ. ಬಟ್ ಇಲ್ಲ ಅನಿತಾ, ನಮಗೆ ಜಾಸ್ತಿ ಗ್ರಾಮ್ಸ್ನಲ್ಲೂ ತೋರಿಸಿ ಒಡವೆಗಳನ್ನ, ಬಟ್ ಡಿಸೈನ್ಸ್ ಚೆನ್ನಾಗಿರ್ಬೇಕು ಅಂದ್ರೆ ಸೊ ಖಂಡಿತ ನೆಕ್ಸ್ಟ್ ವಿಡಿಯೋಸ್ಗಳು ಕೂಡ ಗೋಲ್ಡ್ ಜ್ಯುವೆಲ್ರಿ ವಿಡಿಯೋಸ್ನ ಆಗಾಗ ಮಾಡ್ತಾ ಇರ್ತೀನಿ, ಆ ಒಂದು ವಿಡಿಯೋಸ್ಗಳಲ್ಲಿ ತೋರಿಸ್ತಾ ಹೋಗ್ತೀನಿ. ಆ್ಯಂಡ್ ಇವಾಗಲೂ ಅಷ್ಟೇ ವಿಡಿಯೋನ ಮಧ್ಯದಲ್ಲಿ ಯಾರು ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ. ಸೊ ಯಾಕಂದರೆ ತುಂಬ ಕಡಿಮೆ ಕಡಿಮೆ ಗ್ರಾಮ್ಸ್ನಲ್ಲೆಲ್ಲ ತೋರಿಸಿದ್ದೀನಿ. ಸೊ ಇವಾಗ ಜಸ್ಟ್ ಎರಡೂವರೆ ಗ್ರಾಮ್ಸಿಂದ ನೆಕ್ಲೆಸ್ ಇದೆ ಅಂತ ಅಂದೆ ಅಲ್ವಾ, ಆ ನೆಕ್ಲೆಸ್ ಇನ್ನೂ ಬಂದೇ ಇಲ್ಲ ನೋಡಿ, ಇನ್ನೇನು ಅದು ನಿಮಗೆ ಸಿಕ್ಬಿಡುತ್ತೆ. ಸೊ ಹಾಗಾಗಿ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಬೇಡಿ. ನೀವು ಓಡಿಸ್ಕೊಂಡು ಹೋದ್ರೆ ಎಲ್ಲಿತ್ತು ಎರಡೂವರೆ ಗ್ರಾಮ್ಸ್ ನೆಕ್ಲೆಸು, ಎಲ್ಲಿತ್ತು ಎಂಟು ಗ್ರಾಮ್ಸ್ ಲಾಂಗಾರ ಅನ್ನೋ ರೀತಿನಲ್ಲಿ ಆಗ್ಬಿಡತ್ತೆ. ಸೊ ಫುಲ್ ವಿಡಿಯೋನ ವಾಚ್ ಮಾಡಲಿಕ್ಕೆ ಖಂಡಿತವಾಗ್ಲೂ ಟ್ರೈ ಮಾಡಬೇಕು ನೀವು, ಓಕೆನಾ? ಸೊ ಇದು ಬಂದು ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದೇ ನಾನು ಹೇಳಿದ್ದು ಎರಡು ಗ್ರಾಮು ಮುನ್ನೂರ ಮೂರು ಮಿಲಿ ಇದೆ ಇದು. ಸೊ ಎರಡೂವರೆ ಗ್ರಾಮ್ಸ್ ಅಂತ ಹೇಳಿದ್ದೆ, ಸೊ ಅದಕ್ಕೂ ಕೂಡ ಕಡಿಮೆನೇ ಇದೆ, ಎರಡು ಗ್ರಾಮು ಮುನ್ನೂರ ಮೂರು ಮಿಲಿ. ಸೊ ಆದಷ್ಟು ನೀವು ಎರಡೂವರೆ ಗ್ರಾಮ್ಸ್ಗೂ ಕೂಡ ಈ ಒಂದು ನೆಕ್ಲೆಸ್ನ ರೆಡಿ ಮಾಡಿಸ್ಕೊಂಡ್ಬಿಡ್ಬೋದು. ಸೊ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಮೇಲ್ಗಡೆ ಏನು ಕಾಣಿಸ್ತಾ ಇದೆ ನಿಮಗೆ ಮೂರು ಲೇಯರು, ಅದು ಚಿನ್ನದ ಗುಂಡು. ಸೊ ನೆಕ್ಸ್ಟ್ ಕೆಳಗಡೆ ಏನು ಕೊಟ್ಟಿದ್ದಾರೆ ಅದು ಪರ್ಲ್ ಅದು. ಸೊ ನಿಮಗೆ ಬೇಕು ಅಂದರೆ ಇದೇ ರೀತಿ ಮುತ್ತುಗಳನ್ನ ಹಾಕ್ಸಾದ್ರೂ ಮಾಡಿಸ್ಕೋಬೋದು, ಅಥವಾ ಏನು ಇವಾಗೆಲ್ಲ ಬೀಡ್ಸ್ ಬರುತ್ತೆ ಅಲ್ವಾ, ಸೊ ಆ ರೀತಿ ಕಲರ್ ಕಲರ್ ಬೀಡ್ಸ್ ಹಾಕ್ಸಿ ಕೂಡ ಈ ಒಂದು ನೆಕ್ಲೆಸ್ನ ರೆಡಿ ಮಾಡಿಸ್ಕೋಬೋದು. ಬಟ್ ಇದು ಕೂಡ ವ್ಯಾಕ್ಸ್ ನೆಕ್ಲೆಸ್ ಆಗಿರುತ್ತೆ, ಓಕೆನಾ? ಸೊ ಇದೆಲ್ಲ ಕಡಿಮೆ ಕಡಿಮೆ ಗ್ರಾಮ್ಸ್ನಲ್ಲಿ ಇವಾಗ ಏನು ತೋರಿಸ್ತಾ ಇದ್ದೀನಿ. ಸೊ ಈ ನೆಕ್ಲೆಸ್ಗಳೆಲ್ಲ ಬಂದು ಬಾಲ್ಕುಂಜೆ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ಕಾರ್ಕಳ್ನಲ್ಲಿ ಇರುವಂಥ ಜ್ಯುವೆಲರಿ ಶಾಪು. ಸೊ ಕಾರ್ಕಳ್ ಸುತ್ತಮುತ್ತ ಯಾರಾದರೂ ನೋಡ್ತಾ ಇದ್ದೀರಾ ವಿಡಿಯೋನ ಅಂತ ಹೇಳಿದ್ರೆ, ಸೊ ಈ ಒಂದು ಜ್ಯುವೆಲರಿ ಶಾಪ್ಗೆ ಹೋಗಿ, ಬಾಲ್ಕುಂಜೆ ಜ್ಯುವೆಲರ್ ಶಾಪ್ಗೆ ಇನ್ನೂ ಹೆಚ್ಚಿನ ಕಲೆಕ್ಷನ್ಸ್ ಆ ಒಂದು ಜ್ಯುವೆಲರಿ ಶಾಪ್ನಲ್ಲಿ ಅವೈಲಬಲ್ ಇದೆ. ಸೊ ಇವ್ರದ್ದು ಕೂಡ ಸ್ಕ್ರೀನ್ ಮೇಲೆ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ನಿಮಗೆ ಡೌಟ್ಸ್ ಇತ್ತು ಅಂತ ಹೇಳಿದ್ರೆ ಅವ್ರಿಗೆ ವಾಟ್ಸಪ್ ಮುಖಾಂತರ ಎನ್ಕ್ವೈರಿ ಮಾಡಿ, ಡೈರೆಕ್ಟ್ ಆಗಂತೂ ಕಾಲ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಸೊ ಈ ಒಂದು ಚೋಕರ್ ಅಂತೂ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಸೊ ಯಾರೇ ನೋಡಿದ್ರು ನಾವು ಕೂಡ ತೊಗೊಂಡ್ಬಿಡ್ಬೇಕಪ್ಪ ಅನ್ನೋಷ್ಟು ಚೆನ್ನಾಗಿದೆ. ಸೊ ಮಿನಿಮಮ್ ಅಂತ ಅಂದರೂ ಈ ಚೌಕರ್ಗಳು ಕೂಡ ಹದಿನೈದು ಗ್ರಾಮ್ಸ್ ಎಲ್ಲ ಇರುತ್ತೆ ನೀವು ಬೇರೆ ಅಂಗಡಿನಲ್ಲಿ ತೊಗೊತೀರಾ ಅಂದರೆ. ಬಟ್ ಈ ಜ್ಯುವೆಲ್ರಿ ಶಾಪ್ನಲ್ಲಿ ಕೇವಲ ಹತ್ತು ಗ್ರಾಮು ಮುನ್ನೂರ ಎಪ್ಪತ್ತು ಮಿಲಿ, ಸೊ ಹತ್ತುವರೆ ಗ್ರಾಮ್ಸ್ ಒಳಗಡೆ ಇಷ್ಟು ಬ್ಯೂಟಿಫುಲ್ ಆದಂಥ ಚೋಕರ್ನ ರೆಡಿ ಮಾಡಿದ್ದಾರೆ. ಆ್ಯಂಡ್ ಇದಕ್ಕೆ ಯಾವುದೇ ರೀತಿ ಬ್ಯಾಕ್ ಚೈನ್ ಇಲ್ಲ, ಓಕೆನಾ? ನೀವು ಥ್ರೆಡ್ ಟ್ಯಾಗ್ನ ಹಾಕೊಂಡು ವೇರ್ ಮಾಡಿದ್ರೇ ಅದು ಚೋಕರ್ ತುಂಬ ಲುಕ್ ಆಗಿ ಕಾಣಿಸುತ್ತೆ. ಆ್ಯಂಡ್ ಇದೆಲ್ಲ ಕೂಡ ಪ್ಯೂರ್ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ನಲ್ಲೇ ಇದೆ. ಆ್ಯಂಡ್ ಇದಕ್ಕೆ ಮ್ಯಾಚ್ ಆಗೋ ರೀತಿನಲ್ಲಿ ಚಾಂದ್ಬಾಲಿ ಇಯರಿಂಗ್ಸ್ ಕೂಡ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ, ಪುಟ್ಟದಾಗಿ ಇದೆ, ತುಂಬ ದೊಡ್ಡದಾಗಿ ಏನಿಲ್ಲ, ಬಟ್ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದ್ರದ್ದು ವೆಯ್ಟ್ ಬಂದು ಆರು ಗ್ರಾಮು ಇನ್ನೂರು ಮಿಲಿ ಇದೆ, ಓಕೆನಾ? ಸೊ ನಿಮಗೆ ಆರು ಗ್ರಾಮು ಐದೂವರೆ ಗ್ರಾಮ್ಸ್ಗೂ ಕೂಡ ಚಾಂದ್ಬಾಲಿ ಇಯರಿಂಗ್ಸ್ ಇವಾಗ ಸಿಗುತ್ತೆ. ಸೊ ಇಷ್ಟ ಆದರೆ ಈ ಜ್ಯುವೆಲ್ರಿ ಶಾಪ್ನಲ್ಲಿ ಪರ್ಚೇಸ್ ಮಾಡಿ. ಆ್ಯಂಡ್ ಫ್ರೆಂಡ್ಸ್, ಇದಂತೂ ತುಂಬಾ ಯುನಿಕ್ ಆಗಿ ಇದೆ ಅಂತಲೇ ಹೇಳ್ಬೋದು. ಇದು ಬಂದು ನಮ್ಮದು ಮೂಗ್ನತ್ತೆಲ್ಲ ಹಾಕೊಂತೀವಿ ಅಲ್ವಾ, ಸೊ ಇದು ಏನು ಹೇಳ್ತಾರೆ, ಪ್ರೆಸ್ ಪ್ರೆಸ್ ಮಾಡೋದು ಅಂದರೆ ಜಸ್ಟ್ ಕೊಕ್ಕೆ ಥರ ಇರುತ್ತೆ, ವೇರ್ ಮಾಡೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಫಂಕ್ಷನ್ ವೇರ್ಗಂತೂ. ಸೊ ಎರಡು ಗ್ರಾಮು ಇಪ್ಪತ್ತೆರಡು ಮಿಲಿ ಇದೆ ಅಷ್ಟೇ ಇದು. ಸೊ ನಿಯರ್ ನಿಮಗೆ ಎರಡು ಗ್ರಾಮ್ಸ್ಗೂ ಕೂಡ ಈ ರೀತಿ ಮಾಡಿ ಕೊಡ್ತಾರೆ. ಯಾರಿಗಾದ್ರೂ ಇಷ್ಟ ಆಯಿತು ಈ ರೀತಿ ಗ್ರ್ಯಾಂಡ್ ಆಗಿ ನಾವು ಹಾಕ್ಕೋಬೇಕು ನೋಸ್ ಪಿನ್ ಅಂತ ಇದ್ದರೆ ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ. ಸೊ ನೆಕ್ಸ್ಟ್ ಬಂದು ಏನು ಗೋಲ್ಡ್ ಬ್ಯಾಂಗಲ್ಸ್ನ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇದು ಫ್ರಂಟಲ್ಲಿ ಮಾತ್ರ ಗೋಲ್ಡ್ ಇರುತ್ತೆ ಆ್ಯಂಡ್ ಸುತ್ತ ಬಳೆ ಬಂದು ಪ್ಲಾಸ್ಟಿಕ್ ಬಳೆ ಆಗಿರುತ್ತೆ. ಇದರಲ್ಲಿ ನೀವು ಕಲರ್ಸ್ ಕಲರ್ಸ್ ನಿಮ್ಮ ಸ್ಯಾರಿ ಮ್ಯಾಚಿಂಗ್ ಅಥವಾ ಡ್ರೆಸ್ ಮ್ಯಾಚಿಂಗಿಗೆ ತುಂಬ ಬಳೆಗಳನ್ನ ತಗೋಬೋದು. ಅದೇನು ಒಂದು ಐದಾರು ಬಳೆ ಫ್ರೀಯಾಗಿ ಅಂಗಡಿನಲ್ಲಿ ಕೊಟ್ಬಿಡ್ತಾರೆ. ಮುಂದೆ ಏನು ಕಾಣಿಸ್ತಾ ಇದೆ ಚಿನ್ನ, ಸೊ ಅದು ಬಂದು ನಿಮಗೆ ಸಿಕ್ಸ್ ಟು ಸೆವೆನ್ ಗ್ರಾಮ್ಸ್ನಲ್ಲಿ ರೆಡಿ ಆಗುತ್ತೆ. ಆ್ಯಂಡ್ ಫೈವ್ ಗ್ರಾಮ್ಸ್ಗೆ ಬೇಕು ಈ ರೀತಿ ಬ್ಯಾಂಗಲ್ ಅಂದರೂ ಕೂಡ ಸೊ ಈ ಶಾಪ್ನಲ್ಲಿ ಸಿಗತ್ತೆ, ಓಕೆನಾ. ಸೊ ಇದೆಲ್ಲ ಬಾಲ್ಕುಂಜೆ ಜ್ಯುವೆಲರ್ಸ್ನಲ್ಲಿ ಅವೈಲಬಲ್ ಇರುವಂಥದ್ದು. ಸೊ ನೆಕ್ಸ್ಟ್ ಬಂದು ಒಂದು ಕರಿಮಣಿ ಸರನ ತೋರಿಸ್ತಾ ಇದ್ದೀನಿ. ಸೊ ಇವಾಗಂತೂ ಶಾರ್ಟ್ ಕರಿಮಣಿ ಸರ ಅಂತ ಅಂದರೆ ಎಲ್ಲರೂ ಕೂಡ ಗರ್ಲ್ಸ್ ತುಂಬಾನೇ ಇಷ್ಟಪಡ್ತಾರೆ. ಅದರಲ್ಲೂ ಆಫೀಸ್ಗೆ ಹೋಗುವಂಥ ವರ್ಕಿಂಗ್ ವುಮೆನ್ಸ್ಗಳಂತೂ ಸಾಕಷ್ಟು ಜನ ಇದನ್ನ ಪರ್ಚೇಸ್ ಮಾಡ್ತೀರಾ ಅಂತಾನೆ ಹೇಳ್ಬೋದು. ಸೊ ಇದ್ರದ್ದು ವೆಯ್ಟ್ ಬಂದು ಏಳು ಗ್ರಾಮು ಎಂಟುನೂರ ಅರವತ್ತು ಮಿಲಿ ಇದೆ, ಓಕೆನಾ. ಸೊ ನಿಮಗೆ ಏಳು ಮುಕ್ಕಾಲಿಂದ ಎಂಟು ಗ್ರಾಮ್ಸ್ ಒಳಗಡೆ ಈ ರೀತಿಯಾಗಿ ಕರಿಮಣಿ ಸರ ರೆಡಿ ಆಗಿಬಿಡತ್ತೆ. ಆ್ಯಂಡ್ ಪೆಂಡೆಂಟ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ, ಸ್ಟೋನ್ ಪೆಂಡೆಂಟು. ಸೊ ಅದಕ್ಕೆ ನೀವು ಆ ರೀತಿನಾದರೂ ತಗೋಬೋದು ಅಥವಾ ಇನ್ನೂ ಎಕ್ಸ್ಟ್ರಾ ಪೆಂಡೆಂಟ್ಸ್ಗಳಿರುತ್ತೆ, ಇಲ್ಲಿ ನೋಡ್ತಾ ಇದ್ದೀರಲ್ವಾ. ಸೊ ಇದು ಅಷ್ಟೇನೆ. ಸೊ ಆ ಕರಿಮಣಿ ಸರಕ್ಕೆ ಈ ರೀತಿ ಪೆಂಡೆಂಟ್ನ ನೀವು ಎಕ್ಸ್ಚೇಂಜ್ ಮಾಡ್ಬೋದು. ಒಂದು ಎರಡರಿಂದ ಮೂರು ಪೆಂಡೆಂಟ್ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ನಿಮಗೆ ಜಸ್ಟ್ ಎರಡೂವರೆಯಿಂದ ಮೂರು ಗ್ರಾಮ್ಸ್ ಒಳಗಡೆ ಪೆಂಡೆಂಟ್ ಸಿಕ್ಬಿಡತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಒಂದು ನೆಕ್ಲೆಸ್ನ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಇದು ನೆಕ್ಲೆಸು ನೋಡಲಿಕ್ಕೆ ಒಂದು ಲಾಂಗ್ ಹಾರನೋ ಅಥವಾ ಮಿನಿ ಹಾರನೋ ಅನ್ನೋ ರೀತಿನಲ್ಲೇ ಕಾಣಿಸ್ತಾ ಇದೆ, ಬಟ್ ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಇದ್ರದ್ದು ವೆಯ್ಟ್ನ ನೋಡೋದಾದರೆ ನಿಮಗೆ ಟ್ವೆಂಟಿ ಫೈವ್ ಗ್ರಾಮ್ಸ್ಗೆ ಇದು ಅವೈಲಬಲ್ ಇದೆ. ಬಟ್ ಟ್ವೆಂಟಿ ಗ್ರಾಮ್ಸಿಂದನೂ ನೀವು ಈ ರೀತಿ ನೆಕ್ಲೆಸ್ನ ಮಾಡಿಸ್ಕೋಬೋದು. ಟ್ವೆಂಟಿ ಟು ಟ್ವೆಂಟಿ ಫೈವ್ ಗ್ರಾಮ್ಸ್ಗೆ ಮಾಡಿಸ್ತೀರಾ ಅಂದರೆ ತುಂಬ ಚೆನ್ನಾಗಿ ಗಟ್ಟಿಯಾಗಿ ಬರುತ್ತೆ ಡಿಸೈನ್, ಓಕೆನಾ. ಸೊ ಬನ್ನಿ ಹಾಗಾದರೆ ನೆಕ್ಸ್ಟು ಗರ್ಲ್ಸ್ ಕಡ ಡಿಸೈನ್ಸ್ನ ತೋರಿಸ್ತೀನಿ. ಅಂದರೆ ಡೈಲಿ ವೇರ್ಗಾಗಿರ್ಬೋದು ಅಥವಾ ಫಂಕ್ಷನ್ ವೇರ್ಗಾಗಿರ್ಬೋದು ಅಥವಾ ಆಫೀಸ್ಗಳಿಗೆ, ಕಾಲೇಜ್ಗೆ ಹೋಗೋ ಸ್ಟೂಡೆಂಟ್ಸ್ಗಳು ಪ್ರತಿಯೊಬ್ಬರು ಕೂಡ ಖಂಡಿತವಾಗ್ಲೂ ಇದನ್ನು ಇಷ್ಟಪಟ್ಟು ನೀವು ತೊಗೊತೀರಾ, ಅಷ್ಟು ಚೆನ್ನಾಗಿದೆ ಈ ಡಿಸೈನ್ ಅಂತಲೇ ಹೇಳ್ಬೋದು. ಸೊ ಇದ್ರದ್ದು ವೆಯ್ಟ್ನ ನೋಡೋದಾದರೆ ಒಂಬತ್ತು ಗ್ರಾಮು ಐನೂರ ಹತ್ತು ಮಿಲಿ ಇದೆ. ಸೊ ಆದಷ್ಟು ನಿಮಗೆ ಒಂದು ಟೆನ್ ಗ್ರಾಮ್ಸ್ಗೆ ಬರುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದರಲ್ಲಿ ಇನ್ನೊಂದು ಡಿಸೈನ್ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಇದಿಷ್ಟೇ ಅಲ್ಲ, ತುಂಬ ಡಿಸೈನ್ಸ್ ಇರುತ್ತೆ, ಬಟ್ ನಾನು ಎಲ್ಲಾನು ತೋರಿಸ್ತಾ ಹೋದರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ಕಲೆಕ್ಷನ್ಸ್ನ ಡೇ ಬೈ ಡೇ ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ. ಸೊ ನಿಮಗೆ ಇನ್ನೂ ಇದೇ ರೀತಿ ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ಸ್ ನಿಮ್ಮ ಚಾನಲ್ನಲ್ಲಿ ನಾವು ನೋಡಬೇಕು ಅನಿತಾ, ಈ ರೀತಿ ಕಡಿಮೆ ಗ್ರಾಮ್ಸ್ನಲ್ಲಿ ತೋರಿಸಿ ಅನ್ನೋರು ಯಾರಾದರೂ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ, ನಮಗೆ ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ಸ್ ವಿಡಿಯೋಸ್ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಮುಂದೆ ಖಂಡಿತವಾಗ್ಲೂ ನಿಮಗೋಸ್ಕರ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇವಾಗ ಲಾಸ್ಟ್ ನೋಡ್ತಾ ಇದ್ದೀರಲ್ವ, ಈ ಲಾಂಗ್ ಹಾರ ಯಾರೇ ನೋಡಿದ್ರು ಮಿನಿಮಮ್ ಐವತ್ತು ಗ್ರಾಮ್ಸ್ ಇದೆ ಅಂತಲೇ ಹೇಳ್ತಾರೆ. ಯಾಕಂದರೆ ಈ ಲಾಂಗ್ ಹಾರಗಳು ಬರೋದೇ ಐವತ್ತರಿಂದ ಅರವತ್ತು ಗ್ರಾಮ್ಸು. ಬಟ್ ಈ ಬಾಲ್ಕುಂಜೆ ಜ್ಯುವೆಲರ್ಸ್ನಲ್ಲಿ ಕೇವಲ ನಿಮಗೆ ಇಪ್ಪತ್ತೊಂಬತ್ತು ಗ್ರಾಮು ಎಂಟುನೂರು ಮಿಲಿಗೆ ರೆಡಿ ಮಾಡಿದ್ದಾರೆ, ಓಕೆನಾ. ಸೊ ಜಸ್ಟ್ ನಿಮಗೆ twenty nine to thirty grams ಒಳಗಡೆನೆ ಬಂದ್ಬಿಡತ್ತೆ. ಸೊ ಯಾರಿಗಾದ್ರೂ ಲೈಟ್ ವೆಯ್ಟ್ನಲ್ಲಿ ಇಷ್ಟು ಗ್ರ್ಯಾಂಡ್ ಆಗಿ ಲಾಂಗ್ ಹಾರನ ತಗೋಬೇಕು ಅಂತ ಹೇಳಿದ್ರೆ ಈ ರೀತಿಯಾಗಿ ಪರ್ಚೇಸ್ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.